ಯೋಚನೆ ಮಾಡು, ಇನ್ನು ತುಂಬಾ ಟೈಮ್ ಇದೆ. ಏನು?
ಆನಂದಮಯ.
ಓ, ಏನ್ ಅಂಕಲ್, ನೀವು ಸ್ಟೂಡೆಂಟಾ?
<laughs> ಇಲ್ಲಪ್ಪ, ನಮ್ ಫ್ರೆಂಡ್ ಒಬ್ರು ನಮ್ ಸೌಮ್ಯಗೆ ಸ್ವಿಟ್ಜರ್ಲೆಂಡ್ ನಲ್ಲಿ ಒಂದ್ NGO ಕೆಲ್ಸಕ್ಕೆ ಆಫರ್ ಲೆಟರ್ ಕಳಿಸಿದ್ದಾರೆ. ಅವಳು ಹೋಗಲ್ಲ ಅಂತಿದ್ದಾಳೆ.
ಕರೆಕ್ಟ್, ಹೋಗ್ಬಾರ್ದು. ಅವ್ರಿಗೂ ಉದ್ಯೋಗ ಸಿಕ್ಕಿದ್ರೆ ನಾನು ನಿರುದ್ಯೋಗಿ ಆಗ್ಬಿಡ್ತೀನಿ.
ಏನಂದೆ?
ನಾನು ಹಾಗೆಲ್ಲ ರಿಪೀಟ್ ಮಾಡಲ್ಲ.
ಏನ್ ಹುಡ್ಗಾನೋ.
ಚಂದ್ರೋದಯ, ದೇವರ ಕೃಪೆ ಕಾಣೋ.
ಓ, ತುಂಬಾ ಚೆನ್ನಾಗಿದ್ದೀರಿ ಹಾಡು. ಯಾವ ಭಾಷೆ? ಫ್ರೆಂಚೋ ಸಂಸ್ಕೃತ?
ಅಚ್ಚ ಕನ್ನಡ, ಕುವೆಂಪು ಅವ್ರು ಬರ್ದಿರೋದು.
ಓ, ಗೊತ್ತಾಯ್ತು ಗೊತ್ತಾಯ್ತು, ಕುವೆಂಪು ಅವರು. ಆ ಕಡೆ ಅವರು ನಮ್ಮ ಅಪ್ಪನ್ಗೆ ತುಂಬಾ ಪರಿಚಯ. ಈ ಸಲ ಊರಿಗೆ ಹೋಗಿದಾಗ ಸಿಕ್ಕಿದ್ರು, ನಾನು ಮಾತಾಡ್ಸ್ಬಿಟ್ಟು ಹೇಗಿದ್ದೀರಾ ಅಂತ ಕೇಳ್ಬಿಟ್ಟು ಬಂದೆ. ಒಳ್ಳೆ ಮನುಷ್ಯರು, ತುಂಬಾ ಚೆನ್ನಾಗಿ ಬರೀತಾರಲ್ವಾ?
ಅವ್ರು ತೀರ್ಕೊಂಡು ತುಂಬಾ ವರ್ಷ ಆಯ್ತು.
ಹೌದಾ? ನನಗೆ ಇನ್ಫಾರ್ಮೇಶನ್ ಬರ್ಲಿಲ್ಲ. ಹೀಗಾಯ್ತು ಅಂತ ಒಬ್ರು ಒಂದ್ ಮಾತು ಹೇಳಿಲ್ಲ ನೋಡಿ.
ಹೇಳಿದ್ರೇನ್ ಮಾಡ್ತಿದ್ರಿ? ಅಳ್ತಿದ್ರಾ? ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ರಾಷ್ಟ್ರಕವಿ ಕುವೆಂಪು ಯಾರು ಅಂತ ಗೊತ್ತಿಲ್ಲದೆ ಬದುಕ್ತಿದ್ದೀರಲ್ಲ ನೀವುಗಳು. ನಿಮ್ಗೆ ಇಂಗ್ಲಿಷ್ ಮೋಹ, ಕನ್ನಡ ಅಂದ್ರೆ.
ನೋಡಿ, ನೀವು ನನಗೆ ಬೈಯೋ ಹಾಗಿಲ್ಲ. ನಮ್ಮಪ್ಪ ನನ್ನ ಲಗೇಜ್ ತರ ಎತ್ಕೊಂಡೋಗಿ ಊಟಿ ಕಾನ್ವೆಂಟ್ಗೆ ಹಾಕ್ಬಿಟ್ಟ. ನಮ್ಮ ಅಪ್ಪದಿರ್ ಮಾಡೋ ತಪ್ಪಿಗೆಲ್ಲ ನಾವು ಬೈಸ್ಕೋಬೇಕಪ್ಪ. ನೋಡಿ, ಏನು ಮಾಡಕ್ಕಾಗಲ್ಲ. ನೀವು ನನಗೆ ಕನ್ನಡ ಓದೋದು ಬರೆಯೋದು ಹೇಳ್ಕೊಡ್ಬೇಕು, ನಾನು ಕಲಿಬೇಕು. ನಿಮ್ ಸ್ಕೂಲ್ಗೆ ಅಡ್ಮಿಟ್ ಮಾಡ್ಕೊಂಬಿಡಿ, ಕನ್ನಡನ ಅರ್ದು ಕುಡ್ದು ಬಿಡ್ತೀನಿ ನಾನು.
ಬೇಕಿದ್ರೆ ಕೂತ್ಕೋಬಹುದು.
ಓ, open university. ಏ ಬಿಡ್ರಪ್ಪ, ಜಾಗ ಬಿಡ್ರಪ್ಪ. ಇಡೀ ಸ್ಕೂಲಲ್ಲಿ ನಾವಿಬ್ರೆ ಸಣ್ಣವ್ರು ಅನ್ಸುತ್ತಲ್ವಾ?
ಹೇ ಹಂದಿ ಕಣೋ. ಹೇ, ಹೌದು ಕಣೋ.
ಏ ಹಂದಿ ಕಂಡ್ರಲ್ಲ, ಬರ್ರಲ್ಲ, ನಡ್ರ, ನಡ್ರ, ಎಲ್ಲಾರು.
ನಿಂತ್ಕೊಳ್ಳಿ ಮಕ್ಳೇ.
ಏ ಬರ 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 ಬರ, ಬೇಗ ಬರ, ಬೇಗ ಬರ. ಹೋಗ್ರ ಆ ಕಡೆ, ಆ ಕಡೆ, ಆ ಕಡೆ, ಆ ಕಡೆಯಿಂದ ಓಡ್ತಾರೆ ಈ ಕಡೆಗೆ. ಹೋಗ್ರ, ಹೋಗ್, ಹೋಗ್. ಊರ್ ಹಂದಿ.
ಕಾಡನ್ನು ಹೊಡಿ ಅಂದ್ರೆ ಊರಂದಿ ಹಿಡ್ದಿದ್ದಾರೆ ನೋಡು.
ಸದ್ಯ ಅದ್ರ ಬಾಲ ಕಟ್ ಮಾಡ್ಲಿಲ್ಲ.
ಊರಂದಿ ಫುಡ್ ಹ್ಯಾಬಿಟ್ ಸರಿ ಇಲ್ಲ ಅಂಕಲ್. ಅದು ಒಳ್ಳೆ ಫುಡ್ ತಿನ್ನೋ ತರ ಇದ್ರೆ ಇಷ್ಟೊತ್ತಿಗಾದ್ರೂ ಬಾಲ ನನ್ನ ಹೊಟ್ಟೆಲಿರೋದು.
ಅಲ್ಲ, ನಾನು ಇಷ್ಟು ಪ್ರಾಣಿಗಳನ್ನು ಹೊಡೆದಿದ್ದೀನಿ, ಆದ್ರೆ ನಾನಾಗ್ಲಿ ನಮ್ಮ ಮನೆಯವರಾಗ್ಲಿ ಮಾಂಸ ತಿಂದಿಲ್ಲ. ಆದ್ರೆ ಇವನು ನಮ್ಮೆಲ್ರಿಗೂ ರುಚಿ ಹತ್ತಿಸ್ಬಿಡ್ತಾನೇನೋ.
ನೀವು ಇಷ್ಟು ಸಂತೋಷವಾಗಿರೋದನ್ನ ನೋಡಿದ್ರೆ ನನಗೇನ್ ಅನ್ಸುತ್ತೆ ಗೊತ್ತಾ? ಏನನ್ಸಲ್ಲ, ಟೆನ್ಷನ್ ಆಗ್ಬೇಡಿ, ಏನ್ ಹೇಳಲ್ಲ. ನೀವು ನಗ್ನಗ್ತಾ ಇರ್ಬೇಕು, ನಕ್ರೆ ಸುಂದರವಾಗಿ ಕಾಣ್ತೀರಾ. ನೀವ್ ಯಾವಾಗ್ಲೂ ಮೂತಿ ಗಂಟು ಹಾಕೊಂಡಿದ್ರೆ ಚೆನ್ನಾಗ್ ಕಾಣಲ್ಲ ಅಂತೆಲ್ಲ ಹೇಳ್ಬೇಕು ಅನ್ಸಿದ್ರು ನಾನು ಹೇಳಲ್ಲ. ತಿರ್ಗಾ ನಗ್ತಿದ್ದೀರಾ? ಆ ಆ ಆ ಏ ಥೂ, ಈ ತರ ಸೌಂಡ್ ಎಲ್ಲ ನನ್ನ ಕೈಲಿ ಕೇಳಕ್ಕಾಗಲ್ಲ ರೀ. ಟ್ರೀಟ್ಮೆಂಟ್ ಕೊಡಕ್ಕಿಂತ ಮುಂಚೆ ಅವ್ನ ಬಾಯಿಗೆ ಪ್ಲಾಸ್ಟರ್ ಹಾಕ್ಬಿಟ್ಟು ಆಮೇಲೆ ಟ್ರೀಟ್ಮೆಂಟ್ ಕೊಡಿ. ಒಂದ್ ಸೌಂಡು ಆಚೆ ಬರಬಾರ್ದು. ಆ ಹ್ಞೂ ಆ ಹ್ಞೂ ಅನ್ಕೊಂಡು ಥೂ.
ನೀವು ನಾಳೆಯಿಂದ ಎದ್ದು ಓಡಾಡ್ಬೋದು. ಗಾಯ ವಾಸಿ ಆಗೋರ್ಗು ಮಾತ್ರ ನಿಲ್ಲಿಸ್ಬೇಡಿ ಅಷ್ಟೇ.
Thanks.
That's okay. ನಾಳೆಯಿಂದ ನಿಮ್ಗೆ ಈ ಬ್ಯಾಂಡೇಜ್ ಬೇಕಾಗಿಲ್ಲ, ನೀವೇ ಪ್ಲಾಸ್ಟರ್ ಹಾಕೊಳ್ಳಿ. ಏನಾದ್ರೂ ಬೇಕಾದ್ರೆ ಹೇಳ್ ಕಳ್ಸಿ, ನಾನ್ ಬರ್ತೀನಿ.
Thanks Radha, thank you so much. Thanks for the treat.
ಅಯ್ಯಯ್ಯ, it's okay ಅಂತ ಹೇಳಿಲ್ವಾ? ಅದೇ ಸಲ thanks ಅಂತ ಹೇಳ್ತೀರಾ? ಅಸಯ್ಯ.
ಹುಡುಗಿರ ವಿಷಯದಲ್ಲಿ ತುಂಬಾ ಒಳ್ಳೇನಾಗಕ್ ಹೋದ್ರೆ ನೋಡು ಹೀಗೆ ಉಗಿಸ್ಕೋಬೇಕಾಗುತ್ತೆ. ಈಗ ನೀನ್ ಸ್ವಲ್ಪ ಕೆಟ್ಟವನಾಗ್ಬೇಕಣ.
What?
ನಾನು ಹೇಳ್ದಾಗೆ ನೀನು ದಿನ ಗಾಯ ಕೆರ್ಕೊಂಡು ದೊಡ್ಡದ್ ಮಾಡ್ಕೊಂಡಿದ್ರೆ ಅವಳು ದಿನ ಬಂದು ಪ್ಲಾಸ್ಟರ್ ಹಾಕಿರೋಳು. ನಾನು ಗ್ಯಾಪಲ್ಲಿ ಹೋಗಿ ಕಲ್ಯಾಣ ಮಂಟಪ ಬುಕ್ ಮಾಡ್ಕೊಂಡ್ ಬರ್ತಿದ್ನಪ್ಪ. ನಾನು ಹೇಳಿದ ಕೆಲಸ ನೀನು ಮಾಡ್ಲಿಲ್ಲ, ಇನ್ಮೇಲೆ ಅವಳು ಬರಲ್ಲ, ಎಲ್ಲ ಗಬ್ಬಿದೋಯ್ತು. ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಈಗ ಏನ್ ಮಾಡು ಅಂತೀಯಾ?
ನಿನ್ ಲೈಫ್ನ ನಾನು ಅರ್ಧ ಉದ್ಧಾರ ಮಾಡ್ತೀನಿ ಇವತ್ತು. ಬಾ ಬಾ. ಬಂದ ನಮ್ಮ ಅಣ್ಣ ಬಂದ ಕೆಮ್ಮು, ಇದು ಕೆಮ್ಮು. ನನ್ನ ಮಾತ್ ಕೇಳಲೇ. ಹುಡುಗಿ ಜೊತೆ ಡಬಲ್ ರೈಡಿಗೆ ಹೋಗೋ ಸುಖ ಬರ್ತಿದೆ ಕಣೋ ನೀನ್ ಮನೇಲಿಲ್ಲ. ಇವತ್ತು ಟೌನ್ಗೆ ಹೋಗಿ ವಾಪಸ್ ಬರೋಷ್ಟ್ರಲ್ಲಿ ಬೆಂಡಾದ್ರೂ ಪರವಾಗಿಲ್ಲ ಕಣೋ, ಪ್ಲೀಸ್ ಏನಾದ್ರೂ ಮಾಡಿ ಗಂಡಸು ಅಂತ ಪ್ರೂವ್ ಮಾಡ್ಕೊಂಡ್ಬಿಡಲ್ಲ. ಮಳೆ ಇದೆ, ಕಾಡಿದೆ, ನೀನಿದ್ಯಾ, ಅವಳಿದ್ದಾಳೆ.
ನಾಟಕ ಅಂತ ಗೊತ್ತಾದ್ರೆ ಏನೋ ಮಾಡೋದು?
ಆಗಲ್ಲ ಹೀಗೆ.
ಹೇಗೆ?
ಅಣ್ಣ ಅಣ್ಣ ಗಾಡಿ ನಿಲ್ಸಿ. ಓ ನೀವಾ? ನಾನು ಯಾರೋ ಗಂಡಸರು ಅನ್ಕೊಂಬಿಟ್ಟೆ.
ಹಾ,
ದೇವ್ರಿಗೂ ನಿಮ್ಗೂ ಡಿಫ್ರೆನ್ಸ್ ಇಲ್ಲ ನೋಡಿ.
ನಾನು ಅಡಿಕೆ ಮಂಡಿಗೆ ಹೋಗ್ತಾ ಇದೀನಿ, ಲೇಟ್ ಆಯ್ತು. ಏನೀಗ?
ನೀವು ಗಾಯ ಸರೋಯ್ತು ಅಂತ ಹೇಳಿದ್ರೆ ಅವ್ನ ಯಾರ ಬೇರೆ 500 ಡಿಪ್ಸ್ ಹೊಡೆದಿದ್ದಾನೆ. ಡಾಕ್ಟರ್ ಹತ್ರ ಹೋಗ್ಬೇಕು, ಗಾಡಿ ತಂಬ ಅಂತ ಕಿಟ್ಟಿನ ಕಳ್ಸಿದ್ರೆ ಆ ನನ್ನ ಮಗ ಇನ್ನೂ ಬಂದಿಲ್ಲ. ಇಂಥ ಬೇಜವಾಬ್ದಾರಿ ನನ್ನ ಮಕ್ಳ ಜೊತೆ ನಾನು ಜೀವನ ಮಾಡ್ತಾ ಇದ್ದೀನಿ. ಜನ ಸಿಕ್ಬಿಟ್ಟು ಹೇಗಿದ್ದೀರಾ ಗಣೇಶ್ ಅಂತಾರೆ, ಏನ್ ಹೇಳಿ?
ನಾನೇನ್ ಮಾಡ್ಲಿ?
ಡಾಕ್ಟರ್ ಆಗ್ಬಿಟ್ಟು ಹೀಗೆ ಹೇಳ್ತಿರಲ್ಲ. ಅಲ್ಲ, ಅವ್ನ ಹಾರ್ಟ್ ಆಚೆ ಬರೋಕ್ಕಿಂತ ಮುಂಚೆ ಪ್ಲೀಸ್ ಒಂದು ಎಕ್ಸ್ರೇ ತೆಗ್ಸ್ಬಿಟ್ಟು ಕರ್ಕೊಂಬಂದ್ಬಿಡಿ. ಕೂತ್ಕೊಳ್ಳೋ, ನಡಿಯಾ, ಕೂತ್ಕೋ, ಕೂತ್ಕೋ. ಏನಾಗಲ್ಲ ಏನಾಗಲ್ಲ, ಬಿಡು ಬಿಡು, ಏನಾಗಲ್ಲ. ದೇವ್ರಿದಾನೆ, ನಾನಿದ್ದೀನಿ, ಡಾಕ್ಟರ್ ಇದಾರೆ. Thank you, thank you very much. ಹುಷಾರ್ ಡಾಕ್ಟ್ರೆ, ಹುಷಾರ್.
ನಿಮ್ ತಲೆಯಲ್ಲಿ ಏನಾದ್ರು ಬುದ್ಧಿ ಇದೆಯಾ? ಯಾರಾದ್ರೂ 500 ಡಿಪ್ಸ ಹೊಡಿತಾರೆ? ಅದು ಮೊನ್ನೆ ತಾನೇ ಗುಂಡ್ ಬಿದ್ದಿದೆ, ಜ್ಞಾನ ಬೇಡ?
ಇಲ್ಲ, ಅದು ಆ ಥರ ಆಗೋಯ್ತು.
ಬಿಗಿಯಾಗಿ ಹಿಡ್ಕೊಂಡು ಕೂತ್ಕೊಳ್ಳಿ.
ಏನಮ್ಮ ರಾಧಾ, ನಿನ್ನ ಆಯುರ್ವೇದಿಕ್ ಕೋರ್ಸು ಇನ್ನೇನು ಮುಗೀತಲ್ವಾ?
ಹಾ, ಇನ್ನೊಂದ್ ವರ್ಷ ಅಂಕಲ್. ಬೇಗ ಇವ್ರ ಎಕ್ಸ್ರೇ ತೆಗ್ಬಿಡಿ.
ಆಯ್ತಮ್ಮ.
ಇದು ಆಯುರ್ವೇದದ ಮಾತ್ರೆ, ನಾನೇ ಮಾಡಿದ್ದು. ಬೇದಿ ಪೇಷಂಟ್ಸ್ಗೆಲ್ಲ ಕೊಡ್ಬೋದು.
ಯಾವ್ದೋ ಹುಡುಗನ್ ಒಪ್ಕೊಂಡಿ ಅಂತಲ್ಲ, ಯಾವಾಗ ಮದುವೆ?
ಅದು ಆಯುರ್ವೇದ ಕ್ಲಿನಿಕ್ ಶುರು ಆದ್ಮೇಲೆ ನಾ ಬರ್ತೀನಿ. ನೀವು ಆ ಎಕ್ಸ್ರೇ ರಿಪೋರ್ಟ್ ತಗೊಂಡು ಅಡಿಕೆ ಮಂಡಿಗೆ ಬನ್ನಿ.
ಯಾವಾಗ ಮದುವೆ ಆಗುತ್ತೋ ಏನೋ ಇವಳಿಗೆ. ಇವರಪ್ಪ 11 ಗಂಟು ನೋಡಿದ್ರು ಇವಳಿಗೆ. ಎಲ್ಲಿ ನೋಯ್ತೆ ಅಂತ ಹೇಳಿದ್ರೆ?
ಎಲ್ಲಿ ನೋವು ಆಗ್ತಿದೆ ಅಂತ ನನಗೆ ಗೊತ್ತಾಗ್ತಿಲ್ಲ, ಗೊತ್ತಾದ್ಮೇಲೆ ಹೇಳ್ತೀನಿ.
ಯಜಮಾನ್ರ ಕಾಲು ಬೇಗ ವಾಸಿಯಾಗ್ಲಿ ಅಂತ ಮಂಡಿಲ್ ಪೂಜೆ ಮಾಡಿಸಿದೀವಿ. ಯಜಮಾನ್ರು ಎದ್ದು ಅಡಿಕೆ ಮಂಡಿಗೆ ಬಂದ್ರೆ ಮಾರ್ಕೆಟ್ಗೆ ಕಳೆ ಬರುತ್ತೆ. ಈ ಪ್ರಸಾದನ ಅವ್ರಿಗೆ ಕೊಡಿ. ಇದರಲ್ಲಿ ಹಣ, ಲೆಕ್ಕ ಚೀಟಿ ಎಲ್ಲ ಇದೆ, ಅವ್ರಿಗೆ ಕೊಡಿ. ಹುಷಾರು.
ಸರಿ, ನಾ ಹೊರಡ್ತೀನಿ.
ಏನು ತೊಂದರೆ ಇಲ್ಲ ಅಂದ್ರು ಡಾಕ್ಟ್ರು. ಗಾಯಕ್ಕೆ ಇನ್ನೊಂದ್ 2 ವಾರ ನೀವೇ ಬ್ಯಾಂಡೇಜ್ ಹಾಕ್ಬೇಕಂತೆ.
ಹಾ, ನೀವ್ ಗಾಡಿ ತಗೊಳ್ಳಿ, ಲಗೇಜ್ ಜಾಸ್ತಿ ಇದೆ, ನಾ ಹಿಂದೆ ಕೂರ್ತೀನಿ.
ಶ್ಯೂರ್.
ಎಲ್ಲ ಹಾಳಾಗ್ ಹೋಗ್ತಿದ್ದೀರಾ? ಇಲ್ಲಿ ಲೆಫ್ಟ್.
ಹ್ಞೂ ಹ್ಞೂ ಹ್ಞೂ.
ಏಯ್, ಜನ್ಮಕ್ಕಿಷ್ಟು.
I'm very sorry Radha, ಗೊತ್ತಾಗದೆ ಕಲ್ ಮೇಲೆ ಹಚ್ಬಿಟ್ಟೆ. ಸದ್ಯ ನೀವು ಬೈಲಿಲ್ಲ, ಅದೇ ಸಂತೋಷ. ಇವತ್ ನಿಮ್ಮ ಹತ್ರ ಏನೋ ಹೇಳ್ಬೇಕು ಅನಿಸ್ತಾ ಇದೆ, ಹೇಳೇ ಬಿಡ್ತೀನಿ. ಹ್ಯಾಕ್ ಶುರು ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇನ್ಫ್ಯಾಕ್ಟ್ ನನಗೆ ಮಾತಾಡಕ್ಕೆ ಬರಲ್ಲ. ನೀವು ಫಸ್ಟ್ ಟೈಮ್ ನನಗೆ ಬೈದಾಗ್ಲೇ ನನಗೆ ನೀವು ತುಂಬಾ ಇಷ್ಟ ಆಗ್ಬಿಟ್ರಿ. I like you very much Radha. ನೀವೇನಾದ್ರೂ ಒಪ್ಪಿಗೆ ಕೊಟ್ರೆ ತಾತಂಗೆ ಹೇಳಿ ಮದುವೆ ಪ್ರಪೋಸಲ್ ಮಾಡೋಣ ಅಂತಿದ್ದೀನಿ. Both are doctors, ಆ life will be good, you know. <laughs> What you say? ನೀವು ಸೈಲೆಂಟ್ ಆಗಿದ್ದೀರಿ ಅಂದ್ರೆ ಒಪ್ಪಿಗೆ ಕೊಟ್ಟಿದ್ದೀರಾ ಅಂತ ಅರ್ಥನಾ?
ರಾಧಾ, ಪ್ಲೀಸ್ ಏನಾದ್ರೂ ಮಾತಾಡಿ. ನಿಮ್ಗೆ ಇಷ್ಟ ಇದ್ರೆ ಮದುವೆ ಆಗೋಣ, ಇಲ್ಲ ಅಂದ್ರೆ ಫ್ರೆಂಡ್ಸ್ ಆಗಿರೋಣ, ನೋ ಪ್ರಾಬ್ಲಮ್. ರಾಧಾ, ರಾಧಾ,
ನಿಲ್ಸಿಲ್ ಹೇಳ್ತೀನಿ.
ಆಯ್ತಕ್ಕ,
ನನ್ನ ರೋಡಲ್ಲಿ ಬೀಳ್ಸಿ ಹಂಗೆ ಗಾಡಿ ತಗೊಂಡ್ ಹೋದ್ರಲ್ಲ, ತಿರ್ಗು ನೋಡ್ದೆ ಹೊಟ್ಟೆಗೆ ಅಂತ ತಿಂತೀರಾ ನೀವು?
ಅದು ರಾಧಾ, ಅದು
ಇನ್ನೊಂದ್ ಅಕ್ಷರ ಮಾತಾಡಿದ್ರೆ ಜನ್ಮ ಜಾಲಾಡ್ಬಿಡ್ತೀನಿ, ಇಡಿಯಟ್. ಏನ್ ನೋಡ್ತಿದ್ಯಾ? ಗಾಡಿ ತೆಗಿ.
ಆಯ್ತಕ್ಕ.
ರಾಧಾ, ರಾಧಾ,
ನನ್ನ ಮಗನೇ,
ಸ್ಟಾಪ್ it ಗಣಿ, ನಾ ಮೊದ್ಲೇ ಅಪ್ಸೆಟ್ ಆಗಿದ್ದೀನಿ.
ಏನ್ ಅಪ್ಸೆಟ್? ನಿನ್ ಕೊಡೋ ಪ್ಲಾನು ಯಾರಾದ್ರೂ LKG ಹುಡುಗನ್ ಕೊಟ್ಟಿದ್ರೆ ಇಷ್ಟೊತ್ತು ಅಪ್ಪ ಬಿಡೋಣ ಅವನು. ಹೋಗಿ ಹೋಗಿ ನಿನ್ನಂತವ್ರಿಗೆ ನನ್ನಂತವ್ರು ಫ್ರೆಂಡ್ಸ್ ಆಗಿ ಹುಡ್ತೀವಲ್ಲ, ಅದೇ ನಮ್ ಕಡೆಯಿಂದ ಆಗೋ ಮಿಸ್ಟೇಕ್. ನಿನ್ನ ವಯಸ್ಸು ಹುಡುಗರು ಜಾತಿಗೆ ಅವಮಾನ ನಮ್ ಕೈಲಾಗಲ್ಲಪ್ಪ.
ಕಿಟ್ಟಿ, ಫುಲ್ ಧೈರ್ಯ ಬಂದಿದೆ.
ಏನ್ ಧೈರ್ಯ?
ಒಂದ್ಸತಿ ಮನ್ಸಲ್ಲಿ ಇದ್ದಿದ್ದೆಲ್ಲ ಹೇಳ್ಬಿಟ್ಟಿದ್ದೀನಲ್ಲ, ಸೊ ಫುಲ್ ಪ್ರಾಕ್ಟೀಸ್ ಆಗಿದೆ. ನೆಕ್ಸ್ಟ್ ಟೈಮು ಅವಳೆದ್ರಿಗಿನೇ ಹೇಳ್ಬಿಡ್ತೀನಿ, ಏನ್ ಬೇಕಾರಾಗ್ಲಿ.
ಆಯ್ತಪ್ಪ. ಏನ್ ಗಣಿ, ಹಾಡ್ ಹೇಳ್ಬೇಕು ಅನ್ಸ್ತಿದ್ಯಾ?
ಇಲ್ಲ, ಆ ಲೆವೆಲ್ಗೆ ಇನ್ನೂ ಹಾಳಾಗಿಲ್ಲ.
ಎಲ್ಲಿಗ್ ಬಂತು ನಿಂದು ಸಾಮ್ಯಂದು?
ವಾಟ್ ಗಣಿ, ಸೌಮ್ಯ, ಏನ್ ನಡೀತಾ ಇದೆ ಇಲ್ಲಿ?
ಕಿಟ್ಟಿ, ಇವನು ಒದ್ದು ಒಳಗಾಕು. This is only for adults.
ನನಗ್ ನಂಬಕ್ಕಾಗ್ತಾ ಇಲ್ಲ.
ಹೋಗ ನಿನ್ ಒಳಗೆ.
ಗಣಿ, ನೀನ್ ನಿಜವಾಗ್ಲೂ ಸೀರಿಯಸ್ ಆಗಿದೆ. I wish you good luck, but ನನಗ್ ನಂಬಕ್ಕಾಗ್ತಾ ಇಲ್ಲ.
ನಾನು ಸೌಮ್ಯನ ಕೈ ಕಾಲು ಹಿಡಿದು ಅವಳು ಒಪ್ಸಿ ಎಲ್ಲರ ಎದುರುಗಡೆ ತಾಳಿ ಕಟ್ಟಿ ನಮಗೆ ಲೆಕ್ಕ ತಪ್ಪೋಷ್ಟು ಮಕ್ಕಳಾಗಿ ಆ ನನ್ನ ಮಕ್ಳ ಜೊತೆ ನಾನು ಸೌಮ್ಯ ನಿಂತ್ಕೊಂಡು ಫ್ಯಾಮಿಲಿ ಫೋಟೋ ತೆಗ್ಸಿ ಯಾರಿಗೆ ತೋರ್ಸಿದ್ರು ಯಾರು ನನ್ನ ಲವ್ ಸ್ಟೋರಿ ಒಪ್ಪಲ್ಲ ಕಣೋ, ಹಾಗಾಗೋಯ್ತು ಲೈಫ್.
ನಾನ್ ಮಾತ್ರ ನಂಬಿದ್ದೀನಿ ಗಣಿ, 100% ನಿಮ್ಮಿಬ್ರದು ಸಕ್ಸಸ್ಫುಲ್ ಲವ್ ಸ್ಟೋರಿ ಆಗುತ್ತೆ.
ಏನ್ ಸಕ್ಸಸ್ಫುಲ್ಲೋ ಏನೋ ಹೋಗಲ್ಲ. ಅವಳನ್ನ ಸೀರಿಯಸ್ ಆಗಿ ತಗೊಳ್ಳೋದೇ ಡೌಟ್ ಕಣ. ನಾನು ನೋಡಿದ್ರೊಳ್ಳೆ ಚಾರ್ಲಿ ಚಾಪ್ಲಿ ನೋಡ್ದಂಗೆ ಆಡ್ತಾಳೆ. ನಾನು ಅವಳಿಗೋಸ್ಕರ ಆ ಈ ಅಮ್ಮ ಹವರೆಗೂ ಕಲ್ತಿದ್ದೀನಿ, ಕಕ್ಕ ಕಿಕ್ಕಿ ಕೌ ಕಮ್ ಕಹವರೆಗೂ ಪ್ರಾಕ್ಟೀಸ್ ನಡೀತಾ ಇದೆ. ನನ್ನ ಲವ್ ಸ್ಟೋರಿ ಕನ್ಸಲ್ಲೇ ಉಳಿತೋ ಇಲ್ಲ ಕೈಗೆ ಸಿಗ್ತಾಳೋ ಎಲ್ಲ ಕನ್ಫ್ಯೂಸು.
ನೀನ್ ಅವಳಿಗೆ ಹೇಳಿದ್ಯಾ?
ಸಿಂಪಲ್ ಹುಡುಗಿ ಆಗಿದ್ರೆ ಎದುರುಗಡೆ ಕೂರ್ಸ್ಕೊಂಡು ನೋಡ್ತಾಯಿ ಹಿಂಗೆ ಹಿಂಗೆ ಲವ್ ಆಗಿದೆ, ನಮ್ಮ ಮುಂದಿನ ಜೀವನ ಹೆಂಗೆ ಅಂತೆಲ್ಲ ಕೇಳ್ಬರ್ತಿದ್ದೆ. ಇವಳಿಗೆ ಹೇಗೋ ಹೇಳೋದು, ಮೊದಲೇ ಗಂಡ ಇಲ್ಲ, ಗಂಡ ಇಲ್ದಿರೋಳು ಹಿಂದೆ ಬಿದ್ದಿದ್ದಾನೆ ಅಂತ ಜನ ಎಗರಿಸೋದ್ಬಿಟ್ರೆ.
ಹಾಗಂತ ಸುಮ್ಮನಿದ್ ಬಿಡ್ತೀಯಾ? ಇಂಪಾಸಿಬಲ್. ನೀನ್ ಅವಳಿಗೆ ಹೇಳಲೇಬೇಕು.
ಹಂಗಂತೀಯ?
ಎಸ್, ಅವಳಿಗೆ ನಿನ್ ಬಗ್ಗೆ ಏನ್ ಒಪಿನಿಯನ್ ಇದೆ ಅಂತ ಗೊತ್ತಾಗ್ಬೇಕು ಅಂದ್ರೆ ನೀನು ಬಾಯ್ ಬಿಟ್ಟು ಹೇಳಲೇಬೇಕು. ಹೇಳ್ಬಿಡು.
ಹೌದ್ ಗಣಿ, ಹೇಳ್ಬಿಡು.
ಮೊದಲ ಪ್ರೇಮ ಪತ್ರ. ಫುಲ್ಲು ಫೀಲಿಂಗ್ ಇದೆ ಅಲ್ವೇನೋ ಅದರಲ್ಲಿ? ಟೀಚರ್ ಬಂದ್ರು, ಬಂದ್ರ ಬಂದ್ರ ಬಂದ್ರ. ಅದು ಅಪರೂಪಕ್ಕೆ ಮಳೆ ನಿಂತೋಯ್ತು, ಮಾಡೋ ಕೆಲಸ ಇರಲಿಲ್ಲ, ಅದಕ್ಕೆ ಗಾಳಿಪಟ ಹಾರಿಸ್ತಾ ಇದೀವಿ. ತಗೊಳ್ಳಿ, ನೀವು ಹಾರಿಸಿ, ತಗೊಳ್ಳಿ. ಹಾ, ತಗೊಳ್ಳಿ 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 ತಗೊಳ್ಳಿ, ಮಕ್ಳು ಖುಷಿ ಪಡ್ತಾರೆ. ತಗೊಳ್ಳಿ, ಹಾರಿಸಿ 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 ಹಾರಿಸಿ.
ಗಾಳಿಪಟದ ಮೇಲೇನೋ ಬರ್ದಾಗಿದೆ.
ನನ್ನ ಲೈಫ್ ಹಿಸ್ಟ್ರಿನೇ ಬರ್ದಿದ್ದೀನಿ. ಗಾಳಿಪಟನ ಕೆಳಗಿಳಿಸಿ ಓದಿ ನನ್ನ ಲೈಫ್ ಉಳಿಸ್ಬೇಕು ನೀವು.
ಸರಿ. ಶೋ. ಬನ್ನಿ ಬನ್ನಿ ಮಕ್ಳೇ, ಗಾಡೀಲಿ ಕುತ್ಕೊಳ್ಳಿ. ಬನ್ನಿ ಬನ್ನಿ.
ಹಾ ಹಾ, ಹಂದಿ ಹಂದಿ. ಬೆಳಗ್ಗಿಂದ ಹುಡುಕಿದ್ದಕ್ಕೆ ಈ ದಾರ ಸಿಕ್ತು. ಗಾಳಿಪಟನೂ ಇಲ್ಲ, ಸೂತ್ರನೂ ಇಲ್ಲ, ಗಾಳಿನೂ ಇಲ್ಲ. ಬರೀ ನೂಲ್ ಸುತ್ಕೊಂಡು ನಿಂತ್ಕೋಬೇಕು ನಾನು.
ಹೋಗಲ್ಲ ಬೋರ್, ನಾ ಹೊರಡ್ತೀನಿ.
ಏ ಫ್ರೆಂಡು ಫಸ್ಟ್ ಲವ್ ಲೆಟರ್ ಕಳ್ಕೊಂಡಾಗ ಫ್ರೆಂಡ್ ಜೊತೆ ಕೂತ್ಕೊಂಡು ಗೊಳು ಅಂತ ಅಳೋದ್ ಬಿಟ್ಟು ಮನೆಗೆ ಹೋಗ್ತಾನಂತೆ.
ಹೋಗಲ್ಲ, ನಂದು ನನ್ಗಾಗಿದೆ.
ಏನು ಅವಳ ಎದುರು ಮಾತಾಡಕ್ಕಾಗಲ್ಲ, ಉಗಿತಾಳೆ ಅಂತ ಅಷ್ಟೇ ತಾನೆ? ಅವಳನ್ನ ಗಟ್ಟಿಯಾಗಿ ಹೇಳ್ದೆ ಕೇಳ್ದೆ ಹಂಗಂಗೆ ಒಂದ್ 10 ನಿಮಿಷ ತಪ್ಕೊಂಡ್ಬಿಡು, ಎಲ್ಲ ಸರಬಿಡುತ್ತೆ.
ಮುಚ್ಕೊಂಡಿರಲ್ಲ, ಹೆಂಗೋ ತಪ್ಕೊಳ್ಳೋದು?
ಅವ್ರು ನೋಡ್ ಕಲಿ.
ಹಾಡ್ ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಏ ಕಿಟ್ಟಿ ಪಾವನಿ ಈ ಲೆವೆಲ್ ಮುಂದುವರೆದಿದಾರ?
ನೀನ್ ತುಂಬಾ ಬ್ಯಾಕ್ ಅಲ್ಲಿ ಇದೀಯಾ, ಸ್ವಲ್ಪ ಫ್ರಂಟ್ಗೆ ಬಾ.
ಇಲ್ಲೇನ್ರಿ ಮಾಡ್ತಿದ್ದೀರಾ ಹಲ್ಕಿರ್ಕೊಂಡು? ಹೋಗ್ರಿ, ಕೆಲ್ಸ ನೋಡ್ರಿ, ಹೋಗ್ರಿ. ಅಯ್ಯೋ ಅಯ್ಯೋ, ನಾನಿಷ್ಟೊಂದು ಕಷ್ಟಪಟ್ಟು ಔಷಧಿಗೆ ಅಂತ ಗಿಡಗಳನ್ನ ಬೆಳೆಸಿದ್ರೆ ಕಿತ್ತು ಬಿಸಾಕ್ತೀರಾ? ಒದ್ರೆ ಹೆಂಗಿರುತ್ತೆ ಗೊತ್ತಾ? ಯಾವ ಹಂದಿ ಜಾತಿರಿ ನಿಮ್ದು? ಥು. ನಿಮ್ಮನ್ನ ಊಟ ಆಗ್ಲಿಲ್ಲ ಅಂದ್ರೆ ಕೇಳಿ ಇವತ್ತು ತಪ್ಕೋತೀರಾ?
ಅಯ್ಯೋ ಬೇಡ,
ತಪ್ಕೋತೀರಾ? ಆಸ್ತಿ ತಕ್ಕೊಳ್ಳೇಬೇಕು ಅಂತ ಅನ್ಸಿದ್ರೆ ಯಾವ್ದಾದ್ರು ತೆಂಗಿನ ಮರ ತಕ್ಕೊಳ್ಳಿ.
ಅಯ್ಯೋ
ನಾನು ಸಿಕ್ಕಿದ್ನಾ ಮಾಡ್ತೀನಿ ನಿಮ್ಗೆ. ಏನು ಅಂತ ಅನ್ಕೊಂಡಿದ್ದೀರಾ?
ಅಯ್ಯೋ,
ಒಂಚೂರು ನಾಚಿಕೆ ಇಲ್ಲ ನಿಮ್ ಮುಖಕ್ಕೆ. ಮಾಡ್ತೀನಿ ನಿಮ್ಗೆ, ಇರಿ ನಿಮ್ಗೆ.
ರೀ ನೀವು ಅಂದ್ರೆ ಇಷ್ಟ ಕಣ್ರಿ ನಂಗೆ.
ಥೂ, ನಿಮ್ ಮುಖಕ್ಕಿಷ್ಟು. ನಮ್ಮ ಅಪ್ಪನ ಹತ್ರ ಮಾತಾಡಿ, ಅವ್ರು ಯಾವಾಗ ಹೇಳ್ತಾರೋ ಅವಾಗ ಮದುವೆ ಮಾಡ್ಕೊಳ್ಳೋಣ.
ಅಂದ್ರೆ ನಿಮ್ ಸೈಡಿಂದ ಅಬ್ಜೆಕ್ಷನ್ ಏನೂ ಇಲ್ವಾ?
ಇದ್ದಿದ್ರೆ ಅಪ್ಪನ ಹತ್ರ ಮಾತಾಡಿದ್ರೆ ಯಾವಾಗ ಹೇಳ್ತಾ ಇದ್ಲು? ಹೋಗ್ರಿ ಸುಮ್ನೆ.
ಮತ್ತೆ ಈ ಲೆವೆಲ್ಗೆ ಬಾರ್ಸಿದ್ರಿ
ನಿಮ್ಮನ್ ಕಂಡ್ರೆ ಇಷ್ಟ, ಅದನ್ನ ಬಾಯ್ಬಿಟ್ಟು ಹೇಳಕ್ ಆಗಲ್ಲ. ಅದಕ್ಕೆ ಹೊಡೆದಿದ್ದು, ಅದಕ್ಕೆ ಬೈದಿದ್ದು.
ರೀ.
ತಿರ್ಗಾ ಏನ್ರಿ ನಿಮ್ದು? ಥು.
ಹ್ಮ್ ಹ್ಮ್.